ಸೊ ರಾಧಾ ಅನ್ನೋ ಕ್ಯಾರೆಕ್ಟರ್ ಹೇಗಿದೆ ಅಂದ್ರೆ ತುಂಬಾ ಇನ್ನಸೆಂಟ್, ತುಂಬಾ ಮುಗ್ಧೆ, ತುಂಬಾ ಒಬ್ಳು ಸೈಲೆಂಟ್ ಹುಡುಗಿ ಪಾತ್ರ. ಆ ಅವಳು ಹೇಗೆ ಒಂದು ಕುಟುಂಬನ ಒಗ್ಗೂಡಿಸ್ಕೊಂಡು ಯಾರ್ ಜೊತೆನೂ ಆ, ರಗಳೆ ಇಟ್ಕೊಳ್ದೆ ಮುಂದುವರಿಸ್ತಾಳೆ ಅನ್ನೋದೊಂದು ಕ್ಯಾರೆಕ್ಟರು. ಅದೇ ರೀತಿ ಮೈನಾ ಹೇಗೆ ಅಂದ್ರೆ ತುಂಬಾ ಆ, ವಿಭಿನ್ನ, ಅವಳು ಇನ್ನೊಂದ್ ತರ ಹೇಗೆ ಅಂದ್ರೆ ಆ, ತುಂಟಾಟ, ಆ, ತುಂಬಾ ತರ್ಲೆ, ಆ ತರದ್ ಕ್ಯಾರೆಕ್ಟರ್. ಅದಲ್ದೆ ಅವಳು ಸರಿಯಾದ ಟೈಮ್ ಅಲ್ಲಿ ಎಲ್ಲೆಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಿರ್ತಾಳೆ. ಸೊ ನಾನಲ್ಲಿ ಅವಳಿಗೆ ಜಗಳ ಬೇಡವೆ, ಯಾಕೆ ನಾವ್ ನಮ್ ಪಾಡಿಗಿರೋಣ ಅನ್ನೋ ತರ ನಾನು. ಅದಲ್ದೆ ನಮ್ಮ ಅಣ್ಣ ಆ, ಸಿದ್ದು ಪಾತ್ರ ಅಂದ್ರೆ ಸಾಗರ್ ತುರುವೇಕೆರೆ ಅವ್ರು ನಮ್ಮ ಅಣ್ಣ ಆಗಿ ಮಾಡ್ತಾ ಇದಾರೆ. ಅವರಿಗೆ ನಾನು ಯಾವಾಗ್ಲೂ ಹೇಳೋದು, ನನ್ ತಂಗಿ ಆ, ವಿಚಾರದಲ್ಲಿ ನೀ ಬರ್ಬಾರ್ದು, ಅವಳು ಬ ಅವಳು ದುಡ್ಕೊಂಬಂದ್ ಅವಳು ದುಡ್ಕೊಂಬಂದಿರೋ ದುಡ್ಡಿನ ವಿಚಾರದಲ್ಲಿ ನೀನ್ ತಲೆ ಹಾಕಬಾರ್ದು. ಸೊ ಅಲ್ಲಿ ನಾನು ಎಲ್ಲಿ ಸರಿಯಾದ ಸಮಯದಲ್ಲಿ ಎಲ್ಲಿ ಮಾತಾಡ್ಬೇಕೋ ನಾನು ಅಲ್ಲಿ ಮಾತಾಡ್ತಿರ್ತೀನಿ. ಹಾಗೆ ನನ್ನ ತಂದೆ ತಾಯಿ ಆ ಈ ಸೀರಿಯಲ್ ಅಲ್ಲಿ ಆ ಮೈನಾ ಧಾರಾವಾಹಿಯಲ್ಲಿ ನಾಗಭರಣ ಸರ್ ಮತ್ತೆ ಅಪೂರ್ವ ಅಕ್ಕ, ಆ ನನಗೆ ತುಂಬಾ ಖುಷಿಯಾದ ವಿಚಾರ ಅಂದ್ರೆ ಇದೆ. ಆ ಯಾಕೆ ಅಂದ್ರೆ ಭರಣ ಸರ್ ನಾನು ಟಿವಿಲ್ ನೋಡಿರೋದಷ್ಟೇ, ಆ ಬೇರೆ ಬೇರೆ ಚಾನೆಲ್ ಅಲ್ಲಿ ಅವ್ರ ಮುಂದೆ ಕೂತಿದ್ರೆ ನಾನು ಹಿಂದೆ ಹಿಂಗ್ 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 ಕಾಯ್ಕೊಂಡ್ ಕೂತಿರ್ತಿದ್ದೆ ಅವ್ರನ್ನ ನೋಡಕ್ಕೆ. ಆ ತರದ್ರಲ್ಲಿ ಅವ್ರು ನನ್ ತಂದೆ ಪಾತ್ರವಾಗಿ ಮಾಡ್ತಾ ಇದಾರೆ. ನನಗಂತೂ ತುಂಬಾ ಖುಷಿಯಾದ ವಿಚಾರ. ಅಪೂರ್ವ ಅಕ್ಕನೂ ಅಷ್ಟೇ, ಅವ್ರು ಇನ್ನೊಂದ್ ಸೀರಿಯಲ್ ಒಂದೇ ನಾವ್ ಒಂದೇ ಚಾನೆಲ್ ಅಲ್ಲಿ ಮಾಡ್ಬೇಕಾದ್ರೆ ಆ ಅವ್ರನ್ನು ಅಲ್ಲಿ ನೋಡಿ ಹಾಯ್ ಬಾಯ್ ಅಂತ ಹೇಳಿದ್ದಿದ್ದೆ. ಬಟ್ ಎದ್ರ ಬದ್ರ ನೋಡಿ ಎಂತ ಒಳ್ಳೆ ಆ, ಆ, ಅಭಿನೇತ್ರಿ ಅಂತ ಗೊತ್ತಾಯ್ತು ನನಗೆ. ತುಂಬಾ ಖುಷಿಯಾದ ವಿಚಾರ ನಾನು ಮೈನಾ ಅಲ್ಲಿ I am working ಅಂತ. Thank you.
Madam, ಈಗ ಪ್ರತಿಯೊಬ್ಬರಿಗೂ ಒಂದೊಂದು ಡ್ರೀಮ್ ಕ್ಯಾರೆಕ್ಟರ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರದಲ್ಲಿ ನಿಮ್ಗೆ ಯಾವ್ದಿದೆ ಡ್ರೀಮ್ ಕ್ಯಾರೆಕ್ಟರ್?
ಆ ನನ್ನ ಡ್ರೀಮ್ ಕ್ಯಾರೆಕ್ಟರ್ ಒಂದು ಮೈಥೊಲಾಜಿಕಲ್ ಹಿಸ್ಟಾರಿಕಲ್ ಕ್ಯಾರೆಕ್ಟರ್ ಮಾಡ್ಬೇಕು ಅನ್ನೋ ಆಸೆ. ಆ ಈಗ ರಾಮಾಯಣದಲ್ಲಿ ಸೀತೆ ಪಾತ್ರ ಹೇಗಿರುತ್ತೆ, ಆ ಅಥವಾ ಮಹಾಭಾರತದಲ್ಲಿ ದ್ರೌಪದಿ ಪಾತ್ರ ಹೇಗಿರುತ್ತೆ, ಆ ತರ ಒಂದು ಸ್ಟ್ರಾಂಗ್ ಮೈಥೊಲಾಜಿಕಲ್ ಪಾತ್ರ ಮಾಡ್ಬೇಕು ಅನ್ನೋದು ನನ್ನ ಆಸೆ. I hope ನನ್ಸಾಗುತ್ತೆ ಅಂತ ನೋಡುವ.
ಮತ್ತೆ ಈ ಫೀಲ್ಡಿಗೆ ಬರೋಕ್ಕೆ ಕಾರಣ ಇಲ್ಲ, ಮತ್ತೆ ಚಿಕ್ಕ ವಯಸ್ಸಿಂದ ಇಂಟ್ರೆಸ್ಟ್ ಇತ್ತಾ?
ಇಲ್ಲ, ನನಗೆ ಚಿಕ್ಕ ವಯಸ್ಸಿಂದ ಏನು ಇಂಟ್ರೆಸ್ಟ್ ಇರ್ಲಿಲ್ಲ. ನಾನು ಒಂದು ತುಂಬಾ ಅಂಡರ್ ಕಾನ್ಫಿಡೆಂಟ್ ಹುಡುಗಿ. ನನ್ನಲ್ಲಿ ಈ ತರ ಒಂದು ಟ್ಯಾಲೆಂಟ್ ಇದೆ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ಆ ಯಾಕೆ ಅಂದ್ರೆ ನಾನು ಚಿಕ್ಕ ವಯಸ್ಸಿಂದಾನು ಡಾನ್ಸ್ ಮಾಡಿದ್ ಹೌದು, ಭರತನಾಟ್ಯಂ ಕಲ್ತು, ಕಂಟೆಂಪ್ರರಿ ಕಲ್ತು, ಹಲವಾರು ಶೋಸ್ಗಳು ಕೊಟ್ಟಿದ್ ಹೌದು. ಬಟ್ ಇಲ್ಲಿವರೆಗೂ ನಾನು ಒಂದು ಕ್ಯಾಮರಾ ಫೇಸ್ ಮಾಡಿ ಒಂದೊಂದ್ ಪೇಜ್ ಎರಡೆರಡ್ ಪೇಜ್ ಡೈಲಾಗ್ ಹೇಳ್ತೀನಿ ಅಂತ ನಾನು ನಿಜವಾಗ್ಲೂ ನಂಬಿರ್ಲಿಲ್ಲ. ನನಗ್ ನನ್ ಮೇಲೆ ಕಾನ್ಫಿಡೆನ್ಸ್ ಇರ್ಲಿಲ್ಲ. ಬಟ್ ಉಷಾ ಭಂಡಾರಿ ಮ್ಯಾಮ್ ಅವರ ಆಪ್ ಇನ್ಸ್ಟಿಟ್ಯೂಟ್ ಅಲ್ಲಿ ಆಕ್ಟಿಂಗ್ ಕಲ್ತು ನಾನು ಈ ಮಟ್ಟಕ್ಕೆ ಒಂದ್ ಸ್ವಲ್ಪ ಎಲ್ಲೋ ಬಂದಿದ್ದೀನಿ. ಸೊ ಉಷಾ ಮ್ಯಾಮಿಗೆ thank you, ನಮ್ಮ ಮಮ್ಮಿ, ನಮ್ ತಂದೆ thank you ಅಪ್ಪ, ಅಂಡ್ ನನ್ ತಂಗಿಗೆ ತುಂಬಾ thanks.
Madam, ನಾಗಾಭರಣ ಸರ್ ಕನ್ನಡದ ಒಂದು ಸಾಂಸ್ಕೃತಿಕ ರಾಯಭಾರಿ.
ಹೌದು.
ಅವ್ರ ಜೊತೆ ಈಗ ಆಲ್ರೆಡಿ ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿದ್ದೀರಾ.
ಹೌದೌದು, ಮೂರನೇ ತಿಂಗಳು.
ಆ ಒಂದು ಮೂರನೇ ತಿಂಗಳ ನೋಡಿ ಆ, ಯೋಗ ಮಾಡಿದ್ದೀರಾ, ಹೌದಾ?
ಹೌದು.
ಅವ್ರ ಬಗ್ಗೆ, ಅವರ ಕೆಲಸದಲ್ಲಿ ನೀವ್ ಏನೇನೇನು ಕಲ್ತ್ರಿ?
ಅವರ ಒಂದು ಡಿಸಿಪ್ಲಿನ್, ಅವರು ಸೆಟ್ಟಿಗೆ ಬಂದ್ರೆ ಫಸ್ಟ್ ಅವ್ರು ಮಾಡೋದು ಮೇಕಪ್ ಮಾಡಪ್ಪ, ತಿಂಡಿ ತಿನ್ನೋಣ, ಮೇಕಪ್ ಮಾಡ್ಕೊ, ರೆಡಿ ಆಗು, ಶಾಟಿಗ್ ಬಾ, ಕತೆ ಕೇಳು, ಆಕ್ಟ್ ಮಾಡು. ಅಷ್ಟು ಡಿಸಿಪ್ಲಿನ್ ಇದೆ ಸರ್ ಅಲ್ಲಿ. ಅವ್ರು ನನಗೆ ಹೇಳ್ಕೊಟ್ಟಿದ್ದು ಪ್ರತಿಯೊಂದನ್ನು ನಾನು ಅಳವಡಿಸ್ಕೋತಾ ಇದ್ದೀನಿ. ಆ ಅವ್ರು ಹೇಳೋದಿಷ್ಟೇ, ನೀನು ಅಲ್ಲಿ ಡೈಲಾಗ್ಸ್ ನೋಡ್ತೀಯ, ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊಂಡು ನಿನ್ನ ತರವಾಗಿ ನೀನ್ ಹೇಳು, ನಿನ್ ಮಗ್ಗು ಮಾಡ್ಕೊ, ಬೈ ಹಾರ್ಟ್ ಮಾಡ್ಕೋಬೇಡ, ನೀನ್ ಇನ್ವಾಲ್ವ್ ಆಗು ಆ ಕ್ಯಾರೆಕ್ಟರ್ ಅಲ್ಲಿ. ಅವ್ರು ಹೇಳಿದ ಪ್ರತಿಯೊಂದು ನನ್ ತಲೆಯಲ್ಲಿ ಹಾಗೆ ಇರುತ್ತೆ. ಯಾವಾಗ್ಲೂ ಅದನ್ನ ಅಳವಡಿಸ್ಕೊಳಕ್ ಪ್ರಯತ್ನ ಮಾಡ್ತೀನಿ. ಬಟ್ ಸರ್ is great ನಿಜವಾಗ್ಲು.
ಮೇಡಮ್, ಅವ್ರನ್ನ ತೆರೆ ಮೇಲೆ ನೋಡಿದ್ದೀರಾ, ಈಗ ತುಂಬಾ ಹತ್ರದಿಂದ ನೋಡ್ತಾ ಇದ್ದೀರಾ, ಏನ್ ಡಿಫ್ರೆನ್ಸ್ ಇದೆ?
ಅಂದ್ರೆ ನಂಗೆ ಈಗ್ಲೂ ಹೇಳ್ಬೇಕಾದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಯಾಕೆ ಅಂದ್ರೆ ನನ್ನ ಅವರ ಪಾತ್ರ ಹೇಗಿದೆ ಅಂದ್ರೆ, ಮೈನಾ ಅಲ್ಲಿ ಅವರು ಒಬ್ಬ ತಂದೆಯಾಗಿ ಎಷ್ಟು ಕಷ್ಟಪಟ್ಟು ದುಡ್ಡು ಒಗ್ಗೂಡ್ಸಿ ನನ್ನ ಮದ್ವೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಅದನ್ನ ಅವ್ರು ಹೇಳೋವಾಗ, ಏನೇ ಆಗ್ಲಿ ನಿನ್ನಪ್ಪ ಇದಾರೆ, ನಿನ್ನಪ್ಪ ಬ- ಭುಜದ ಮೇಲೆ ಎಷ್ಟೇ ಭಾರ ಇರ್ಲಿ ನಿನ್ನ ಮದ್ವೆನ ನಾನ್ ಮಾಡಿಸ್ ಕಳಿಸ್ತೀನಿ. ಅದೆಲ್ಲ ಹೇಳ್ದಾಗ ನನಗ್ ನನ್ ತಂದೆನೆ ನೆನ್ಪಾಗ್ತಾರೆ. ಅವರಲ್ಲಿ ಅಂದ್ರೆ ನಾನ್ ನನ್ ತಂದೆನೆ ನೋಡ್ತೀನಿ. ನನಗೆ ಈಗ್ಲೂ ಹೇಳ್ಬೇಕಾದ್ರೆ ಒಂಥರ ಇಮೋಷನಲ್ ಆಗೋಗ್ಬಿಡ್ತೀನಿ ನಾನು. ಅಂದ್ರೆ ಆ ಮದ್ವೆ ಮಾಡ್ಸೋದಿಕ್ಕೆ ಒಬ್ಬ ತಂದೆ, ಯಾವ್ದೇ ಹೆಣ್ಮಗುಗೂ ಒಬ್ಬ ತಂದೆ ಎಷ್ಟು ಕಷ್ಟ ಪಡ್ತಾನೆ, ಎಲ್ಲೆಲ್ಲಿಂದ ಲೋನ್ಸ್ ತಗೋತಾನೆ, ಏನೇನೆಲ್ಲ ಮಾಡ್ತಾರೆ ಅವ್ರ ಮಗಳು ಆ, ಮ- ಒಂದ್ ಒಳ್ಳೆ ಫ್ಯಾಮಿಲಿಗ್ ಸೇರ್ಬೇಕು ಅಂತ. ಅದ್ನೆಲ್ಲ ನೆನೆಸ್ಕೊಂಡ್ರೆ ನಂಗೆ ಈಗ್ಲೂ ಮೈ ಜುಮ್ ಅನ್ನತ್ತೆ. ಆ ಎಲ್ರು ತಾಯಿ ಪ್ರೀತಿ ಬಗ್ಗೆ ಮಾತಾಡ್ತಾರೆ, ತಾಯಿ ಪ್ರೀತಿ ಮ್ಯಾಚ್ ಮಾಡಕ್ಕೆ ಆಗಲ್ಲ. ಬಟ್ ತಂದೆನು ಈಕ್ವಲಿ ಅಷ್ಟೇ ಕಷ್ಟಪಟ್ಟು ತನ್ನ ಮಗಳಿಗೆ ಒಳ್ಳೆ ಓದು ಬರಹ, ಆ ಒಂದು ಮನೆಗೆ ಸೇರ್ಸೋದಾಗ್ಲಿ, ಮದ್ವೆ ಮಾಡ್ಸಿ ಅದೆಲ್ಲ ತುಂಬಾ ಮಾಡ್ತಾರೆ. ಅದನ್ನ ನಂದು ಭರಣ ಸರ್ದು ಬೇರೆ ತರಾನೇ ಇದೆ. ಆ thank you Bharana sir, ಆ ತರ ತಂದೆ ಪ್ರೀತಿ ಕೊಡೋದಕ್ಕೆ ನಂಗೆ ಸೆಟ್ಟಲ್ಲಿ.
ಮೇಡಮ್, ಈಗ ಈಗ ಆಲ್ರೆಡಿ ಸುಮಾರು ಸೀರಿಯಲ್ ನೀವು ಮಾಡಿದ್ದೀರಾ. ಬೇರೆ ಸೀರಿಯಲ್ ಅಲ್ಲಿರೋ ಪಾತ್ರಕ್ಕೂ ಇಲ್ಲಿನ ಪಾತ್ರಕ್ಕೂ ಏನ್ ವ್ಯತ್ಯಾಸ ಇದೆ ನಿಮ್ಗೆ?
ಬೇರೆ ನಾನ್ ಯಾವಾಗ್ಲೂ ವಿಲನ್ ಶೇಡ್ ಅಲ್ಲಿ, ನೆಗೆಟಿವ್ ಶೇಡ್ ಅಲ್ಲಿ ರೋಪ್ ಹಾಕ್ತಾ ಇರೋದು, ಅವಾಜ್ ಹಾಕ್ತಾ ಇರೋದು ನೀವೆಲ್ರೂ ನೋಡಿರ್ತೀರಾ. ಆ ನೋಡಿ ನನಗ್ ಸಪೋರ್ಟ್ ಮಾಡಿದೀರಾ. ನಾನು ಯಾವುದೇ ರೀತಿ ನೆಗೆಟಿವ್ ಶೇಡ್ ಮಾಡಿದ್ರು ಸಹ ಅಷ್ಟು ಪ್ರೀತಿ, ಅಷ್ಟು ಜನರ ಬೆಂಬಲ ನಂಗೆ ಸಿಕ್ಕಿದೆ. ಇದು ಏನಕ್ ವಿಭಿನ್ನವಾಗಿದೆ ಅಂದ್ರೆ, ಆ.
ಇಲ್ಲಿ ನಾನು ಆ ಯಾವಾಗ ಬೇಕೋ ಅವಾಗ ಮಾತ್ರ ಮಾತಾಡ್ತೀನಿ. ಯಾವಾಗ್ಲೂ ನಾನ್ ಸೈಲೆಂಟ್ ಆಗಿ ಮೈನಾ ಬೇಡ, ಆ ತರ ಇದ್ ಬೇಡ, ಇದ್ ಮಾಡೋದ್ ಬೇಡ, ಅಪ್ಪ ನೀವ್ ಯಾಕೆ ಇಷ್ಟೊಂದ್ ಖರ್ಚ್ ಕಷ್ಟ ಪಡ್ಬೇಕು, ನಂಗ್ ನಂಗ್ ಮದ್ವೆನೇ ಬೇಡ. ಅಂದ್ರೆ ಒಂದ್ ಹೆಣ್ಮಗು ಯಾವಾಗ್ಲೂ ರಿಯಲ್ ಲೈಫ್ ಅಲ್ಲಿ ಹೇಗಿರ್ತಾಳೋ, ರಿಯಾಲಿಟಿಯಲ್ಲಿ ಹೇಗಿರ್ತಾಳೋ, ಒಬ್ಳು ಯಾರಿಗೂ ತೊಂದ್ರೆ ಕೊಡ್ದೆ ತನ್ ಪಾಡಿಗ್ ತಾನು ಕೆಲ್ಸ ಮಾಡ್ಕೊಂಡು ಜನ್ ನಮ್ ಕುಟುಂಬ ಖುಷಿಯಾಗಿರ್ಬೇಕು ಅಂತ ಯೋಚನೆ ಮಾಡ್ತಾ ಒಬ್ಳು ಹೆಣ್ಮಗು ಹೇಗಿರ್ತಾಳೋ ಹಾಗೆ ನಾನ್ ಇದ್ರಲ್ಲಿ. ಸೊ ಆವಾಜ್ ಹಾಕೋದಂತೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಯಾವಾಗ್ಲೂ ಅವಾಗ ಅವಾಗ ಅಲ್ಪ ಸ್ವಲ್ಪ ನನ್ನ ಫ್ಯಾಮಿಲಿ, ನನ್ನ ಕುಟುಂಬದ ಮೇಲೆ ಏನಾರ ಹೆಸರಿದಾದ್ರೆ ನಾನ್ ಮಾತಾಡ್ತೀನಿ ಹೊರತು ಅದೆಲ್ಲ ಮೈನನ್ ಡಿಪಾರ್ಟ್ಮೆಂಟ್ ಇಲ್ಲಿ.
ಓಕೆ ಮೇಡಮ್, ಈಗ ಆಲ್ರೆಡಿ ಮೂರು ತಿಂಗಳು ಅನುಭವಗಳಾಗಿದೆ.
ಹ್ಮ್
ನಿಮ್ಮ ಸೆಟ್ ಬಗ್ಗೆ ಹೇಳೋದಾದ್ರೆ?
ಸೆಟ್ ಅಲ್ಲಿ ನಾವು ಈಗ ಮೂರೇ ತಿಂಗಳಾಗಿರೋದು. ಮೂರೇ ತಿಂಗಳಲ್ಲಿ ನಾವ್ ಈ ಮಟ್ಟಕ್ಕೆ ಒಂದು ರಿಯಲ್ ನಿಜವಾದ ಕುಟುಂಬ ತರ ಆಗೋಗ್ತೀವಿ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ಅಲ್ಲಿಗೆ ಹೋದ್ರೆ ನಾನು ಅಪ್ಪು ಅಕ್ಕನ ಅವ್ವ ಅಂತಾನೆ ಕರೆಯೋದು, ನಮ್ ನಾಗಭರಣ ಸರ್ನ ಅಪ್ಪಯ್ಯ ಅಂತಾನೆ ಕರೆಯೋದು, ಮೈನಾ ಸಿದ್ಧ ಹಂಗೆ ಒಂಥರ ನಾವು ಆಡುಭಾಷೆಲ್ ನಾವ್ ಹೇಗ್ ಮಾತಾಡ್ತೀವೋ ಹಾಗಾಗೋಗ್ಬಿಟ್ಟಿದೆ. ಆ ಕ್ಯಾರೆಕ್ಟರ್ನ ನಾವ್ ನಿಜ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಡ್ತೀವಿ ನಾವ್ ಅಲ್ಲಿ ಸೆಟ್ಟಿಗೆ ಹೋಗ್ತಿದ್ದಾಗೆ. It is so beautiful. I am glad I am part of Myna.
ಕೊನೆಯದಾಗಿ, ಟೈಮ್ ಇದೆಯಾ ಇಲ್ಲ ಹೋಗ್ಬೇಕಾ? ಓಕೆ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕೊನೆಯದಾಗಿ ನಾನು ಹೇಳೋದಿಷ್ಟೇ ಎಲ್ರಿಗೂ, ದಟ್ ದಯವಿಟ್ಟು ನಮ್ಮ ಮೈನಾ ಸೀರಿಯಲ್ ನ ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಖುಷಿ ಖುಷಿಯಾಗೆ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿರೋ ತರ ಈ ರಾಧಾ ಕ್ಯಾರೆಕ್ಟರ್ಗೂ ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ಬೇಕು. ಆ ಹಂಡ್ರೆಡ್ ಪರ್ಸೆಂಟ್ ನೀವು ನಿಶ್- ನಿರಾಶೆ ಅಂತೂ ಆಗೋದಿಲ್ಲ. ಯಾಕೆ ಅಂದ್ರೆ ಆ ಎಂಟರ್ಟೈನ್ಮೆಂಟ್, ಕಾಮಿಕಲ್ ಎಲಿಮೆಂಟ್ಸ್, ಫೈಟ್, ಒಂದ್ ಇಮೋಷನಲ್ ಬಾಂಡು, ತಂದೆ ತಾಯಿ ಮಕ್ಕಳ ಮಧ್ಯೆ ಇರೋ ಇಮೋಷನಲ್ ಬಾಂಡ್ ಪ್ರತಿಯೊಂದು ನೀವು ಕಾಣ್ತೀರಾ. ಎಲ್ಲೂ ನಿಮ್ಗೆ ಬೇಜಾರಂತೂ ಆಗೋದಿಲ್ಲ. ಸೊ ನೀವೆಲ್ರೂ ನಮ್ಮನ್ನ ಮೈನಾ ಮತ್ತೆ ಮೈನಾ ಟೀಮ್ನ ಹಾಗೂ ನನ್ನ ರಾಧಾನ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ.